ಹದಿನಾರನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳೇನು? ಶ್ರೀರಂಗಪಟ್ಟಣ ಒಪ್ಪಂದವು ಟಿಪ್ಪು ಸುಲ್ತಾನ್ನಿಗೆ ಅವಮಾನಕರ ಒಪ್ಪಂದವಾಗಿತ್ತು, ಸಮರ್ಥಿಸಿರಿ ಅಂತ ಎರಡು ತರದಲ್ಲಿ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಎರಡು ಒಂದೇ ಅಲ್ವಾ? ಸೊ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತು, ಜೂನ್ ಎರಡ್ ಸಾವಿರದ ಹದಿನೈದು ಮತ್ತು ಜೂನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಶ್ರೀರಂಗಪಟ್ಟಣ ಒಪ್ಪಂದ ನಡೆದಿದ್ದು ಯಾವಾಗ? ಹದಿನೇಳುನೂರ ತೊಂಬತ್ತೆರಡರಲ್ಲಿ. ಯಾರ ನಡುವೆ ನಡೆದಿದ್ದು? ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನ್ ನಡುವೆ ನಡೆದಂತಹ ಒಪ್ಪಂದ. ಬ್ರಿಟಿಷರು ಮತ್ತು ಟಿಪ್ಪು ಸುಲ್ತಾನ್ ನಡುವೆ ನಡೆದಂತಹ ಒಪ್ಪಂದ. ಟಿಪ್ಪು ಸುಲ್ತಾನ್ ಏನ್ ಮಾಡ್ತಾನೆ? ಹದಿನೇಳು ನೂರ ತೊಂಬತ್ತೆರಡರಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಳ್ಳುತ್ತೆ ಮಕ್ಕಳೇ. ಈ ಒಪ್ಪಂದ ಟಿಪ್ಪು ಸುಲ್ತಾನ್ ಆಕ್ಚುಲಿ ಬ್ರಿಟಿಷರು ಟಿಪ್ಪು ಸುಲ್ತಾನನನ್ನ ಪರಾಭವಗೊಳಿಸಿ ಒಪ್ಪಂದಕ್ಕೆ ಸಹಿ ಹಾಕುವಂತೆ ಮಾಡ್ತಾರೆ. ಆ ಒಪ್ಪಂದದ ಷರತ್ತುಗಳು ಏನು ಅಂತ ಕೇಳಿದ್ದಾರೆ. ಈ ಒಪ್ಪಂದವು ಕೆಲವು ಆ ಅನಿಯಮಿತ ಷರತ್ತುಗಳ ಆ ಅವಮಾನಕರವಾದಂತಹ ಷರತ್ತುಗಳನ್ನ ಒಳಗೊಂಡಿತ್ತು ಟಿಪ್ಪು ಸುಲ್ತಾನನಿಗೆ. ಓಕೆ, ಸೊ ಬೇರೆ ದಾರಿ ಇಲ್ಲದೆ ಟಿಪ್ಪು ಸುಲ್ತಾನ್ ಈ ಷರತ್ತಿಗೆ ಸಹಿ ಹಾಕಿರ್ತಾರೆ. ಸೊ ಯಾಕೆ ಇದು ಅವಮಾನಕರವಾಗಿತ್ತು ಅಂತಂದ್ರೆ ಇಲ್ಲಿರುವಂತಹ ವಿಚಿತ್ರವಾದ ಷರತ್ತುಗಳ ಮೂಲಕ. ಷರತ್ತುಗಳೇನು? ಮೊದಲನೆಯದಾಗಿ ಟಿಪ್ಪು ತನ್ನ ಅರ್ಧ ರಾಜ್ಯವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡುವುದು. ಅನ್ಕಂಡೀಷನಲಿ, ಯಾವುದೇ ಷರತ್ತು ಇಲ್ಲದೇನೆ ತನ್ನ ಅರ್ಧ ರಾಜ್ಯವನ್ನ ಆತ ಬ್ರಿಟಿಷರಿಗೆ ಬಿಟ್ಟು ಕೊಡಬೇಕು ಅನ್ನುವುದು ಈ ಒಪ್ಪಂದದ ಮೊದಲನೇ ಷರತ್ತು. ಅದರ ಮೂಲಕ ಆತ ಆ ಅರ್ಧ ರಾಜ್ಯವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡಲು ಒಪ್ಪಿಗೆಯನ್ನ ಸೂಚಿಸ್ತಾನೆ. ಎರಡನೆಯದಾಗಿ ಮೂರು ಕೋಟಿ ರೂಪಾಯಿಯನ್ನ ಯುದ್ಧ ನಷ್ಟ ಭರ್ತಿಯಾಗಿ ಕೊಡುವುದು. ಯುದ್ಧ ಮಾಡಿದ್ದರಿಂದ ನಷ್ಟ ಅಂತೂ ಉಂಟಾಗ ಉಂಟಾಗೆ ಆಗುತ್ತದೆ ಅಲ್ವಾ? ಸೊ ಬ್ರಿಟಿಷರಿಗಾಗ್ಲಿ ಅಥವಾ ಟಿಪ್ಪು ಸುಲ್ತಾನಿಗಾಗ್ಲಿ, ಯಾವುದೇ ಎರಡು ದೇಶಗಳು, ಸಂಸ್ಥಾನಗಳು, ರಾಜ್ಯಗಳು ಯಾರ ನಡುವೆ ಯುದ್ಧ ಆದ್ರೂ ಎರಡೂ ಕಡೆ ನಷ್ಟಗಳು ಉಂಟಾಗುವುದು ಸಹಜ. ಈ ಯುದ್ಧ ನಷ್ಟವನ್ನ ಭರಿಸುವುದಕ್ಕಾಗಿ ಮೂರು ಕೋಟಿ ರೂಪಾಯಿಗಳನ್ನ ಟಿಪ್ಪು ಸುಲ್ತಾನನು ಯುದ್ಧ ನಷ್ಟ ಭರ್ತಿಯಾಗಿ ಬ್ರಿಟಿಷರಿಗೆ ಕೊಡಬೇಕಾಯಿತು. ಮೂರನೆಯದಾಗಿ ಯುದ್ಧ ನಷ್ಟ ಭರ್ತಿಗೆ ಗ್ಯಾರಂಟಿಯಾಗಿ ಅನ್ನ ಮೂರು ಕೋಟಿ ರೂಪಾಯಿಗಳನ್ನ ಕೊಡುವವರೆಗೆ ಗ್ಯಾರಂಟಿ ಅಂತಂದ್ರೇನು, ಅದಕ್ಕೆ ಒಂದು ಸೆಕ್ಯೂರಿಟಿ ಅಂತ ಹೇಳ್ಬೋದು ಅಥವಾ ಆ ಅಡವಿಡುವುದು ಅಂತ ಹೇಳ್ಬೋದು. ಓಕೆ, ತನ್ನ ಇಬ್ಬರು ಗಂಡು ಮಕ್ಕಳನ್ನ ಒತ್ತೆಯಾಳಾಗಿ ಒತ್ತೆಯಾಗಿ ಇಡುವುದು ಯಾರಲ್ಲಿ? ಬ್ರಿಟಿಷರಲ್ಲಿ. ಈ ಮೂರು ಒಪ್ಪಂದಗಳ ಷರತ್ತುಗಳಿಗೆ ಒಪ್ಪಿ ಆ ಶ್ರೀರಂಗಪಟ್ಟಣದ ಒಪ್ಪಂದವನ್ನ ಮಾಡಿಕೊಳ್ಳಲಾಯಿತು. ಸೊ ಈ ಒಂದು ಈ ಮೂರು ಒಪ್ಪಂದಗಳಿಂದಾಗಿಯೇ ಶ್ರೀರಂಗಪಟ್ಟಣ ಒಪ್ಪಂದವು ಟಿಪ್ಪು ಸುಲ್ತಾನನಿಗೆ ತುಂಬಾ ಅವಮಾನಕರವಾಗಿತ್ತು, ಈ ಮೂರು ಷರತ್ತುಗಳಿಂದಾಗಿ. ಅದೇ ರೀತಿ ಯುದ್ಧದ ಸಂದರ್ಭದಲ್ಲಿ ಸೆರೆ ಹಿಡಿಯಲಾಗಿದ್ದ ಸೈನಿಕರನ್ನು ಬಿಡುಗಡೆಗೊಳಿಸುವುದು. ಸೊ ಮೇನ್ ಆಗಿ ಆ ಮೂರು ಷರತ್ತುಗಳ ಮೂಲಕ ಆತನಿಗೆ ಈ ಒಂದು ಆ ಒಪ್ಪಂದವು ಅವಮಾನಕರ ಆಗಿತ್ತು. ಅದರ ಜೊತೆಗೆ ಯುದ್ಧದ ಸಂದರ್ಭದಲ್ಲಿ ಸೆರೆ ಹಿಡಿಯಲಾಗಿದ್ದ ಸೈನಿಕರನ್ನು ಕೂಡ ಬಿಡುಗಡೆಗೊಳಿಸಬೇಕಾಯಿತು. ಇದರನ್ವಯ ಶ್ರೀರಂಗಪಟ್ಟಣದಿಂದ ಬ್ರಿಟಿಷರ ನೇತೃತ್ವದ ಸಂಘಟಿತ ಸೈನ್ಯ ಹಿಂತೆಗೆಯಲಾಯಿತು. ಈ ಎಲ್ಲ ಮೂರು ಒಪ್ಪ ಷರತ್ತುಗಳನ್ನು ಒಪ್ಪಿ ಒಪ್ಪಂದ ಆದ ಮೇಲೆ ಶ್ರೀರಂಗಪಟ್ಟಣದಿಂದ ಬ್ರಿಟಿಷರು ತಮ್ಮ ಸೈನ್ಯವನ್ನ ಹಿಂತೆಗೆದುಕೊಂಡರು. ಓಕೆ, ಸೊ ಅವಮಾನಕರ ಒಪ್ಪಂದ ಯಾಕೆ ಆಯ್ತು? ಒಂದು, ಆತ ಅರ್ಧ ರಾಜ್ಯವನ್ನ ಬಿಟ್ಟು ಕೊಡಬೇಕಾಯ್ತು. ಎರಡನೆಯದಾಗಿ ಮೂರು ಕೋಟಿ ರೂಪಾಯಿಗಳನ್ನು ಯುದ್ಧ ನಷ್ಟ ಭರ್ತಿಯಾಗಿ ಕೊಡಬೇಕಾಯ್ತು. ತನ್ನ ಇಬ್ಬರು ಗಂಡು ಮಕ್ಕಳನ್ನು ಒತ್ತೆಯಾಳ ಒತ್ತೆಯಾಳಾಗಿ ಇಡಬೇಕಾಯ್ತು. ಅದೇ ರೀತಿ ಸೈನಿಕರನ್ನ, ಸೆರೆಯಾಳಾಗಿದ್ದ ಸೈನಿಕರನ್ನ ಬಿಡುಗಡೆಗೊಳಿಸಬೇಕಾಯ್ತು. ಈ ನಾಲ್ಕು ಷರತ್ತುಗಳೇ ಆತನಿಗೆ ಅವಮಾನಕರವಾಗಿ ಪರಿಣಮಿಸಿತು. ಇದರ ಜೊತೆಗೆ ಈ ಎಲ್ಲ ಷರತ್ತುಗಳಿಗೆ ಒಪ್ಪಿ ಸಹಿ ಹಾಕಿದ ಮೇಲೆ ಶ್ರೀರಂಗಪಟ್ಟಣದಿಂದ ಬ್ರಿಟಿಷರ ನೇತೃತ್ವದಲ್ಲಿ ಸಂಘಟಿತ ಸೈನ್ಯ ಹಿಂತೆಗೆದುಕೊಳ್ಳಲಾಯಿತು.